ಮುಂದೆ ಪ್ರಬಲ ಜಾತಿಗಳನ್ನು ಸೇರ್ಪಡೆ ಮಾಡಿದ್ದೀರಿ, ಸೇರ್ಪಡೆ ಮಾಡಿದ್ದೀರಿ. ಕುರುಬರ ಅವಕಾಶವನ್ನು ಅವರು ಕಸಿತಾ ಇದ್ದಾರೆ. ಮತ್ತೆ ಎಲ್ಲಿ ಹೋಗ್ಬೇಕು ನಾವು? ನಾವು ಯಾರ ಹತ್ರ ಹೇಳ್ಕೊಳ್ಬೇಕು ಸರ್? ನಿಮ್ಮ ಹತ್ರ ಹೇಳ್ಕೊಳ್ಬೇಕು.
ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ.
ವಿಚಾರ ಮಾಡಿ. ಮುಖ್ಯವಾಗಿ ಒಂದೇ ಒಂದು ನಾವು ಮೇನ್ ರಿಕ್ವೆಸ್ಟ್, ನಾವು ಹೋರಾಟ ಮಾಡ್ತೀವಿ ಸರ್, ಜೀವನಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಈ ಅಟ್ರಾಸಿಟಿ ದೌರ್ಜನ್ಯಕ್ಕೆ ಆ ಫೈಲ್ ತೆಗೆಸಿ ಅದು ಏನ್ ರೆಕಮೆಂಡ್ ಮಾಡಿದ್ರೆ ಹೇಳಿ, ಕ್ಯಾಬಿನೆಟ್ ಕಳಿಸಿ ಅದೊಂದು ಅಪ್ರೂವಲ್ ಮಾಡಿಬಿಟ್ರೆ ನಿಜಕ್ಕೂ ಇಡೀ ಕುರುಬ ಸಮುದಾಯಕ್ಕೆ ಆಯೋಗದಿಂದ ದೊಡ್ಡ ಉಪಕಾರ ಮಾಡಿದಂಗೆ.
2017ರಲ್ಲಿ ಕಾಂತರಾಜ್ ಅವರಿಗೆ ಕುರುಬ ಸಮುದಾಯವನ್ನ ಮಳ್ಳು ಕುರುಬ, ಮಡ್ಡು ಕುರುಬ ಅಂತೇಳಿ ಬಹಳ ಹೀನವಾಗಿ ಮಾತಾಡ್ತಾರೆ. ಬಹಳ ಈ ಸಮಾಜದಲ್ಲಿ ಸಮುದಾಯಕ್ಕೆ ಒಳ್ಳೆ ಬೆಲೆ ಇದೆ, ಆದ್ರೂ ಸಹ ಈ ಥರ ಮಾಡ್ತಾರೆ, ಇದನ್ನು ಅಟ್ರಾಸಿಟಿ ವ್ಯಾಪ್ತಿಗೆ ತರಬೇಕು ಅಂತೇಳಿ ಸವಿತಾ ಸಮಾಜದವರಿಗೆ ಒಂದು ಉಲ್ಲೇಖ ಮಾಡಿ ಅವತ್ತು ನಾವು ಕೊಟ್ಟಿದ್ವಿ. ಅದಾದ ನಂತರ ನಾವು ಫಾಲೋ ಅಪ್ ಮಾಡಿದಾಗ ಕಾಂತರಾಜ್ ಅವರು ಇಲ್ಲ ನಾವೆಲ್ಲ ರೆಕಮೆಂಡ್ ಮಾಡಿದ್ವಿ, ಏನಿದ್ರು ಸರ್ಕಾರ ಅಂತ ಹೇಳಿದ್ರು. ಅದರ ಬಗ್ಗೆ ನಾವು ಮಾಹಿತಿ RTI ಮಾಹಿತಿ ಕೇಳಿದ್ರು, ಆಯೋಗದಿಂದ ನಮ್ಗೆ ಉತ್ತರ ಬರಲಿಲ್ಲ. ಅದಾದ ನಂತರ ಮುಂದುವರೆದ ಜಯಪ್ರಕಾಶ್ ಹೆಗಡೆ ಅವರು ಅಧ್ಯಕ್ಷರಾಗಿದ್ದಾಗಲೂ ಸಹ ನಾವು ನಿಯೋಗ ಬಂದು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ವಿ. ಪ್ರಸ್ತಾಪ ಮಾಡಿ ಈ ಸಮುದಾಯದ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಬಹುಶಃ ಬಹಳ ನೋವಾಗುತ್ತೆ, ಬಹಳ ಬೇಸರ ಆಗುತ್ತೆ, ಹೇಳ್ಕೊಳ್ಳೋಕೆ ಬಹಳ ಬೇಸರ ಆಗುತ್ತೆ. ಹಿಂದುಳಿದ ವರ್ಗದಲ್ಲಿ ಇರುವಂತಹ ಕುರುಬ ಸಮುದಾಯ ಬೀದರ್ನಿಂದ ಚಾಮರಾಜನಗರದವರೆಗೂ ಒಟ್ಟು 31 ಜಿಲ್ಲೆಯಲ್ಲಿ ವಾಸ ಮಾಡ್ತಿರುವಂತಹ ಒಂದು ದೊಡ್ಡ ಸಮುದಾಯ. ಸಂಖ್ಯೆಯಲ್ಲಿ ಕಡಿಮೆ ಇಲ್ಲ, ಹೆಚ್ಚು ಕಡಿಮೆ 9% ನಾವಿದ್ದೀವಿ. ಕಳೆದ ಸಾಮಾಜಿಕ ಶೈಕ್ಷಣಿಕ ವರದಿ ಏನು ವರದಿ ಕೊಟ್ಟರಲ್ಲ, ಸಚಿವ ಸಂಪುಟದಲ್ಲಿ ಇಟ್ಟು ಇದು ಮಾಡಿದ್ರಲ್ಲ, ಅದರ ಪ್ರಕಾರ ನೋಡಿದ್ರು single largest community in Karnataka 9% ಇದ್ದೀವಿ. ಈ ಸಮುದಾಯ ಯಾವ ರೀತಿ ಇದೆ ಅಂದ್ರೆ ತ್ರಿಶಂಕು ಸ್ಥಿತಿ. ಈಗ ನಿಮಗೆ ಸಬ್ಮಿಟ್ ಮಾಡಿದ್ದೇವೆ. ನೀವು ಕೇಳಿರುವಂತಹ ಅಷ್ಟು ಇದರಲ್ಲಿ ಆಚಾರ ವಿಚಾರಗಳು ಹೇಳಿದ್ರಿ, ಶೈಕ್ಷಣಿಕ ಹೇಳಿದ್ರಿ, ಎಲ್ಲವೂ ಹೇಳಿದ್ರಿ. ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಕೇಳಿದ್ರಿ. ಶಿಕ್ಷಣ ಸಂಸ್ಥೆಗಳಲ್ಲಿ ಇಡೀ ಕುರುಬ ಸಮುದಾಯ 31 ಜಿಲ್ಲೆಯಲ್ಲಿದೆ. ಹೇಳ್ಕೊಳ್ಳೋಕೆ ಬಹಳ ಬೇಜಾರಾಗುತ್ತೆ. ಒಂದು ಡಿಗ್ರಿ ಕಾಲೇಜ್ ಇಲ್ಲ ಸಮುದಾಯ, ಒಂದು ಡಿಗ್ರಿ ಕಾಲೇಜ್ ಇಲ್ಲ. ಯಾಕಂದ್ರೆ ನಾವು ಹೇಳ್ಕೊಡ್ಬೇಕಾದಂತ ಪರಿಸ್ಥಿತಿ. ನೀವು ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು ಬೇರೆ ಕಾಲೇಜ್ ಕೇಳಿದ್ರು, ಉತ್ತಮ ಕೇಳಿದ್ರಿ, ಡಿಗ್ರಿ ಕಾಲೇಜ್ ಇಲ್ಲ ನಮ್ಮಲ್ಲಿ. ಇಂತಹ ಪರಿಸ್ಥಿತಿಯಲ್ಲಿ ಸಮುದಾಯ ಇದೆ. ಇನ್ನು ರಾಜಕೀಯವಾಗಿ ಸ್ವತಂತ್ರ ಬಂದು 1952ರಲ್ಲಿ ಚುನಾವಣೆ ಸ್ಟಾರ್ಟ್ ಆಗಿದ್ದು 2023ರವರೆಗೂ 157 ಜನ ಮಾತ್ರ MLA ಆಗಿರೋದು. ಅದು ರಿಪೀಟ್ ಆಗಿರೋರು ಸೇರಿ 157 ಮಾತ್ರ. ಇಬ್ಬರೇ ಇಬ್ಬರು ರಾಜ್ಯಸಭಾ ಮೆಂಬರ್ಸ್, ಇಬ್ಬರೇ. ಲೋಕಸಭಾ ಮೆಂಬರ್ಸ್ 11, ವಿಧಾನ ಪರಿಷತ್ 25, ಟೋಟಲಿ ಸಚಿವರು 25. ಇದು ಈ ಕುರುಬ ಸಮುದಾಯದ ರಾಜಕೀಯ ಸ್ಥಿತಿಗತಿಗಳು. ನೀವು ಕೇಳಿದ್ದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ. ಶಿಕ್ಷಣದಲ್ಲಿಲ್ಲ. ಈ ಸಮುದಾಯವನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅಂದ್ರೆ, ಒಂದು ಕಡೆ ದೈವಾಂಶ ಸಂಭೂತರು, ದೈವಾಂಶ ಸಂಭೂತರು, ಅಮಾಯಕರು, ಮುಗ್ಧರು ಅಂತ, ಒಂದು ಕಡೆ ನಿರಂತರ ಅಟ್ರಾಸಿಟಿ ದೌರ್ಜನ್ಯ. ಸರ್, ನಾವು ಈ ಹಾಲುಮತ ಮಹಾಸಭಾದಿಂದ RTI ಮಾಹಿತಿ ತಗೊಂಡಿದ್ದೀವಿ ಸರ್. 20 ಜಿಲ್ಲಾ ಮಾಹಿತಿ ತಗೊಂಡಿದ್ದೀವಿ. ಬಾಗಲಕೋಟೆ ಒಂದರಲ್ಲೇ ಅಟ್ರಾಸಿಟಿ ಕೇಸ್ನಲ್ಲಿ ಕುರುಬ ಸಮುದಾಯ 311 ಜನ ಕಾರಾಗೃಹದಲ್ಲಿ ಶಿಕ್ಷೆ ಅನುಭವಿಸಿರುವಂತಹ RTI ಮಾಹಿತಿ ತಗೊಂಡಿದ್ದೇನೆ. ಕೇಸ್ ಆಗಿರೋದು ಎಷ್ಟು? ಚಿತ್ರದುರ್ಗದಲ್ಲಿ 124, ಬಸವನ ಬಾಗೇವಾಡಿ 124 ತಾಲೂಕು, ದಾವಣಗೆರೆಯಲ್ಲಿ 76.
ಏನ್ ಈ ಸಮುದಾಯ ಏನ್ ಪಾಪ ಮಾಡಿದೆ ಅಂತ ಗೊತ್ತಿಲ್ಲ. ಇದು ಹಿಂದುಳಿದ ವರ್ಗದ ಆಯೋಗದವ್ರು ನೀವು ಸಪೋರ್ಟ್ ಮಾಡಲ್ಲ. ಅಲ್ಲಿ ಹೋಗಿ ST ನಲ್ಲಿ ಇದೀವಿ ನಾವು. ಈಗಾಗಲೇ ಕುರುಬ ಸಮುದಾಯ ST ಪಟ್ಟಿ 52 ಜಾತಿಗಳಲ್ಲಿ 7 ಜಾತಿಗಳಿದಾವೆ. ಕ್ರಮ ಸಂಖ್ಯೆ 28ರಲ್ಲಿ ಕುರುಬ ಅಂತ ಇದೆ. ನಾವು ಕೇಳ್ತಿರೋದು ಏನಂತಂದ್ರೆ, ಸ್ವತಂತ್ರ ಬಂದಾಗಿನಿಂದಲೂ ST ಪಟ್ಟಿಲೇ ಇದೀವಿ. ಕೊಡಗು ಅಂತ ಬ್ರಾಕೆಟ್ ಮಾಡಿದ್ರೆ ರಿಮೂವ್ ಮಾಡಿ ಸ್ವಾಮಿ ಅಂತ ಕೇಳ್ತಾ ಇದೀವಿ. ಅಲ್ಲಿ ಅವರು ಮಾನ್ಯತೆ ಕೊಡ್ತಾ ಇಲ್ಲ. ಹಿಂದುಳಿದ ವರ್ಗದವರು ಹೋಗಿ ನಮ್ಮಲ್ಲಿ ಅಟ್ರಾಸಿಟಿ ಆಗ್ತಾ ಇದೆ, ಅದಕ್ಕೆ ಏನಾದ್ರೂ ಒಂದು ಮಾಡಿ, ಜಾತಿನಿಂದಲೇ ಆಯ್ತು ತಗೊಂಬನ್ನಿ, ನಾವು ಬದುಕೊಳ್ತೀವಿ, ನಮ್ಗೆ ಶಿಕ್ಷಣ ಇಲ್ಲ, ಕುರುಬರ ಮೇಲೆ ಅಟ್ರಾಸಿಟಿ. ಮೊನ್ನೆ ಕೆರೂರಲ್ಲಿ, ಬಾಗಲಕೋಟೆ ಕೆರೂರಲ್ಲಿ ಕುತ್ತಿಗೆ ಕತ್ತರಿಸಿದ್ದಾರೆ ಮುಖ್ಯಮಂತ್ರಿಗಳು ಪ್ರತಿನಿಧಿಸಿದಂತ ಕ್ಷೇತ್ರದಲ್ಲಿ, ಕೇಳೋನಿಲ್ಲ. ಅಲ್ಲಿ ಆಳಂದ ತಾಲೂಕು, ಕಲಬುರಗಿ ಆಳಂದ ತಾಲೂಕು ಖಾನಾಪುರ ಗ್ರಾಮ, ಇಡೀ ಕುರುಬರನ್ನ ಊರಿಂದ ಬಹಿಷ್ಕಾರ ಹಾಕಿದ್ರು, ಕೇಳೋರಿಲ್ಲ. ಹಿಂದುಳಿದವರಲ್ವ ನಾವು? ಇವಾಗ ಇನ್ನೂ ಹಿಂದುಳಿದ ವರ್ಗದಲ್ಲಿ ಇದೀವಲ್ಲ ನಾವು. ಒಂದು ಯಲಬುರ್ಗಾದಲ್ಲಿ ಹಿರೇಬ್ಯಾಗೇರಿ ಅಂತ ಒಂದು ಗ್ರಾಮ, PDO ಮೇಲೆ ಚಪ್ಪಲಿ ತಗೊಂಡು ಹೊಡಿತಾರೆ ಬಹಿರಂಗವಾಗಿ, ವಿಡಿಯೋ ಇದಾಗತ್ತೆ, ಯಾರು ಕೇಳೋರಿಲ್ಲ. ಅರಬಾವಿನಲ್ಲಿ ಕುರಿಗಾರನ ಕಾಲು ಕತ್ತರಿಸ್ತಾರೆ, ಕೇಳೋರಿಲ್ಲ. ಕುಂದಗೋಳದಲ್ಲಿ ಲಕ್ಷ್ಮಿ ಎಂಬ ಮಹಿಳೆ, ಕುರಿಗಾಹಿ ಮಹಿಳೆ ಮೇಲೆ ಅತ್ಯಾಚಾರ ಮಾಡ್ತಾರೆ, ಕೇಳೋರಿಲ್ಲ. ಯಾರನ್ನ ಕೇಳಬೇಕು? ನೀವು ಸಪೋರ್ಟ್ ಮಾಡಲ್ಲ, ಎಷ್ಟಿನೂ ಕೊಡೋದಿಲ್ಲ, ಏನ್ ಮಾಡ್ಬೇಕು? ತ್ರಿಶಂಕು ಸ್ಥಿತಿ. ಹೇಳ್ಕೊಳ್ಳೋದು ಮಾತ್ರ ಕುರುಬರು ದೊಡ್ಡ ಸಮುದಾಯ, 2A ದೊಡ್ಡ ಸಮುದಾಯ. ದೇವರಾಜ ಅರಸರಿಗೆ ಕೊಡ್ತೀರಲ್ಲ, ಕುರುಬರ ಅಭಿವೃದ್ಧಿ ನೀವು ಮಾಡಿ ಸ್ವಾಮಿ ಅಂತೇಳಿ ಜನಸ್ಪಂದನ ಕೊಟ್ಟಿದ್ದೀವಿ ನಾವು. ನಮ್ಮನೆ ಮುಖ್ಯಮಂತ್ರಿ ಅಂತ ಹೇಳ್ತಿಲ್ಲ, ಅಭಿವೃದ್ಧಿ ನಿಗಮ ಮಾಡಿ, ಮಾಡೋದಿಲ್ಲ. ಕುರಿಗಾರರ ಸಂರಕ್ಷಣಾ ಕಾಯ್ದೆ, ಕುರಿಗಾರನ ಅಟ್ಟಾಡ್ಸ್ಕೊಂಡು ಹೊಡಿತಾ ಇದ್ದಾರೆ. ಸಂರಕ್ಷಣಾ ಕಾಯ್ದೆ ಮಾಡಿ ಅಂತಂದ್ರೆ ಕಾಟಾಚಾರಕ್ಕೆ ಒಂದು ಸಂರಕ್ಷಣಾ ಕಾಯ್ದೆ ಮಾಡಿದ್ರು, ಅರಣ್ಯ ಪ್ರದೇಶದಲ್ಲಿ ಮೇಯಿಸೋಂಗಿಲ್ಲ. ಮತ್ತೆ ಏನ್ ಮಾಡ್ಬೇಕು ಕುರುಬರು? ಒಂದಾದ್ರೂ ಈ ಸಮುದಾಯದಲ್ಲಿ ಏನಾದ್ರೂ ಒಂದಾದ್ರೂ ಬೆಳವಣಿಗೆ ಇದೆಯಾ? ಯಾತಕ್ಕೆ ಸರ್ 9% ಇದೀವಿ ಸರ್ ನಾವು. ನಿಜಕ್ಕೂ ಇಲ್ಲಿ ನಾವು ಬರ್ಬೇಕಾದ್ರೆ ಬಹಳ ನೋವಿನಿಂದ ಬರ್ತಾ ಇದೀವಿ. 3 ಆಯೋಗ, ನಿಮ್ದು ಮೂರನೇ ಆಯೋಗದ ಮುಂದೆ ನಾನು ಇದು ಕೊಟ್ಟಿದ್ದೀನಿ. ನೀವು ಕೊಟ್ಟಿರುವಂತ ಅಷ್ಟು ನಮ್ಮ ಆಚಾರ ವಿಚಾರ, ನಮ್ಮ ಸಂಸ್ಕೃತಿ ಎಲ್ಲವನ್ನೂ ಕೊಟ್ಟಿದ್ದೀನಿ. ಈ ಪರಿಸ್ಥಿತಿಲಿ ಈ ಸಮುದಾಯ ಇದೆ. ಅವಾಗ ಒಂದು ಯಾರೋ ಒಬ್ರು ST ಬಗ್ಗೆ ಕೇಳಿದಾಗ ನೀವು ಹೇಳಿದ್ರಿ, ಅದು ST ನಲ್ಲಿ ನೀವು ಕೊಡ್ಬೇಕಾಗುತ್ತೆ ಅಂತ. ನಾನು ಇದ್ರಲ್ಲಿ ಮನವಿ ಸೇರಿಸಿದ್ದೀನಿ ಸರ್. ಆಲ್ರೆಡಿ ನಾವು STಗೆ ನಾವು ಫೈಟ್ ಮಾಡ್ತಾ ಇದ್ದೀವಿ, ನಾವು ನಡೀತಾ ಇದೆ. ನಾವು ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ತ್ರಿಶಂಕು ಸ್ಥಿತಿಯಲ್ಲಿರುವಂತ ಈ ಸಮುದಾಯಕ್ಕೆ ಒಂದು ಮುಕ್ತಿ ಕೊಡಿಸಿ, ನಾವು ಬದುಕೊಳ್ತೇವೆ ಸರ್. ಇಡೀ ಸ್ವತಂತ್ರ ಬಂದಾಗಿಂದ ಇವತ್ತರೆಗೂ ಕುರುಬ ಸಮುದಾಯದ ಮಹಿಳೆಯರು ಇಬ್ಬರೇ ಸರ್ ಶಾಸಕರು, ಒಬ್ರು MLC ಆಗಿರೋದು. ಒಬ್ರು ಕುಸುಮ, ಇವರು ಕುಂದಗೋಳದಲ್ಲಿ ಒಬ್ರು, ಒಬ್ರು ಗಾಯತ್ರಿ ಶಾಖೆಗೌಡರು, ಇಬ್ಬರೇ. ಈ ಪರಿಸ್ಥಿತಿಯಲ್ಲಿ ಈ ಸಮುದಾಯ ಇದೆ. ಆಯೋಗ ಇರೋದು ಈ ಸಮುದಾಯಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಕಾಂತರಾಜ್ ಅವರು ಇದೇ ಮಾತನ್ನ ಹೇಳಿದೀವಿ, ಜಯಪ್ರಕಾಶ್ ಹೆಗಡೆ ಅವರು ಅಲ್ಲಿ ಮೀಟಿಂಗ್ ಕರೆದಾಗಲೂ ಇದೇ ಪರಿಸ್ಥಿತಿ ಹೇಳಿದೀವಿ ನಾವು. ಆದ್ರೆ ಈ ಆಯೋಗದಿಂದಲೂ ಸಹ ಈ ಕುರುಬ ಸಮುದಾಯಕ್ಕೆ ಯಾವುದೇ ರಕ್ಷಣೆ ಇಲ್ಲ. ನಾವು ಕೇಳ್ತಾ ಇರೋದೇನಂದ್ರೆ, ನಾವು ಜೀವನ ಮಾಡಕ್ ರೆಡಿ ಇದ್ದೀವಿ, ನಾವು ಯಾರದ್ದು ಕಸ್ಕೊಳ್ತಾ ಇಲ್ಲ. ಈ ಸಮುದಾಯದ ಮೇಲೆ ಅಟ್ರಾಸಿಟಿ ಆಗ್ತಾ ಇದೆಯಲ್ಲ ಸರ್, ನಿಮ್ಗೆ ದಾಖಲೆ ಕೊಡ್ತೀನಿ, RTL ತಗೊಂಡಿರುವಂತ ಅಷ್ಟು ದಾಖಲೆ ಕೊಡ್ತೀನಿ. ಯೋಚನೆ ಮಾಡಿ ಸರ್, ಬಾಗಲಕೋಟೆ ಒಂದರಲ್ಲಿ ಕಾರಾಗೃಹದಲ್ಲಿ ಶಿಕ್ಷೆ ಅನುಭವಿಸಿರುವಂತವ್ರು 311, 311. ಏನ್ ತಪ್ಪು ಮಾಡಿದಾರ ಸರ್ ಇವರು? ಅಟ್ರಾಸಿಟಿ ಹಾಕು, ಮೇಲ್ನವರು ಅಟ್ರಾಸಿಟಿ ಆಗ್ತಾರೆ, ಕೆಳನವರು ಅಟ್ರಾಸಿಟಿ ಆಗ್ತಾರೆ. ಈ ಸಮುದಾಯ ಏನ್ ಮಾಡಿದ್ರು?
ಯಾರ ರಕ್ಷಣೆಗೆ ಬರ್ತಾ ಇದ್ದೀರಿ? ಇಲ್ಲಪ್ಪ ನೀವು ಬೇಡ, ಹಿಂದುಳಿದವ್ರಿಗೆ ನಾವು ಬೇಡ, ರೆಕಮೆಂಡ್ ಮಾಡಬೇಡಿ, ನೀವು ಒಂದು ಲೆಟರ್ ಕೊಡಿ ಸಾಕು, ಅದರಲ್ಲಾದ್ರೂ ಸರ್ಕಾರ ಕಣ್ತರೆಯುತ್ತಾ ನೋಡೋಣ ಅಂತ. ಹೀಗಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ST ಮೀಸಲಾತಿ ಶಿಫಾರಸಾಗಿದೆ, ದೆಹಲಿ ಮಟ್ಟದಲ್ಲಿದೆ, ಹೋರಾಟ ಮಾಡ್ತಾ ಇದ್ದೀವಿ ಸರ್. ಅಲ್ಲಿವರೆಗೂ ಜೀವನ ಮಾಡ್ಬೇಕಲ್ಲ. ಇವತ್ತು ಜಾತಿ ಗಣತಿ ನೀವು ಮಾಡಿದಿರಿ, ಸಾಮಾಜಿಕ ಶೈಕ್ಷಣಿಕ ವರದಿ ಅಂತ ಜಾತಿ ಗಣತಿ ನೀವು ಮಾಡಿದಿರಿ. ಹಳೆಯ ಗಣತಿ ವರದಿನಲ್ಲೂ ಕುರುಬರು ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಇದೀವಿ. ಇವತ್ತು ನೀವು ಈ ಜನವರಿನೆಲ್ಲ ಫೆಬ್ರವರಿ ಬಿಡುಗಡೆ ಮಾಡ್ತೀರಿ, ಅದರಲ್ಲೇ ಬರುತ್ತೆ ಸರ್ ಸಂಖ್ಯೆ, ಅದರಲ್ಲೂ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿನೇ ಇದೆ. ಈ ಬಾರಿ ನಾವು ರಾಜ್ಯಾದ್ಯಂತ ಕುರುಬ ಅಂತಲೇ ಬರೆಸಬೇಕು ಅಂತೇಳಿ ಕ್ರಮ ಸಂಖ್ಯೆ ಹೇಳಿ ನಾವು ಜಾಗೃತಿ ಮೂಡಿಸಿದೀವಿ. ಯಾಕೆ ಅಂತಂದ್ರೆ ಕೊನೆ ಪಕ್ಷ ಈ ಸಮುದಾಯದ ಸಂಖ್ಯೆ, ಈ ಸಮುದಾಯ ಹೇಗಾಗಿದೆ ಅಂದ್ರೆ ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಇದು ವೋಟ್ ಬ್ಯಾಂಕ್. ಅತ್ಯಂತ ಹೀನಾಯ ಸ್ಥಿತಿ. ಒಂದು ಸಬ್ಮಿಷನ್ ಮಾಡ್ತೀನಿ ಸರ್. ನಿಮ್ಮ ಆಯೋಗದವರು ಜಯಪ್ರಕಾಶ್ ಹೆಗಡೆಯವರು ಲಾಸ್ಟ್ ಟೈಮ್ ಸಚಿವ ಸಂಪುಟದಲ್ಲಿ ಕೊಟ್ಟಿರುವಂತಹ PDF ಅಲ್ಲಿ ಕೊಟ್ಟಿರುವಂತಹ ರೆಕಮೆಂಡೇಶನ್ ಹೇಳ್ತೀನಿ. ಅವರೇ ಹೇಳ್ತಾರೆ, ಕುರುಬ ಸಮುದಾಯ ಅಲೆಮಾರಿಗಳಿಗಿಂತ ಅತಿ ಹಿಂದುಳಿದ ವರ್ಗಕ್ಕೆ ಸೇರುವುದಂತೆ 1Bನ ಏನೋ ಕೊಡಬೇಕು ಅಂತ ಶಿಫಾರಸ್ ಮಾಡಿದೆ ಅಂತ ಮೀಡಿಯಾದಲ್ಲಿ ಬಂತು, PDF ಅಲ್ಲಿ ಬಂತು. ಅಲ್ಲಿಗೆ ನಿಮ್ಮ ಆಯೋಗನೇ ಹೇಳ್ತಾ ಇದೆ, ಹಿಂದುಳಿದ ವರ್ಗದ ಆಯೋಗ ಹೇಳ್ತಾ ಇದೆ, ಕುರುಬ ಸಮುದಾಯ ಅಲೆಮಾರಿಗಳಿಗಿಂತ ಕಡಿಮೆ ಇದ್ದಾರೆ, ಅತಿ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಮಾಡಬೇಕು ಅಂತೇಳಿ ರೆಕಮೆಂಡ್ ಮಾಡಿದ್ದಾರೆ ಅಂತಂದಾಗ ನೀವು ಅರ್ಥ ಮಾಡ್ಕೊಳ್ಬೇಕು ಈ ಸಮುದಾಯ ಯಾವ ಸ್ಥಿತಿಲಿದೆ ಅಂತೇಳಿ. ನಾವು ಯಾರ ಮುಂದೆ ಹೋಗಿ ಹೇಳ್ಬೇಕು? ಸರ್ಕಾರದ ಮುಂದೆ ಹೋದ್ರೆ ಈ ಸಮುದಾಯಕ್ಕೆ ಏನೇ ಕೊಟ್ಟರು ತಗೊಂಡು ಮೂಲೆ ಬಿಸಾಕ್ತಾರೆ. ಒಂದು ಮನವಿ ಪಾಸ್ ಆಗೋದಿಲ್ಲ ನಮ್ದು. ಮಾತೆತ್ತಿದ್ರೆ ನಿಮ್ಮರ ಮುಖ್ಯಮಂತ್ರಿಗಳು ಹೊಟ್ಟೆ ಉರಿಯುತ್ತೆ ಸರ್. ಸಮುದಾಯ ಇವತ್ತು ಅಟ್ರಾಸಿಟಿ ದೌರ್ಜನ್ಯದಿಂದ ನಲುಗುತ್ತಾ ಇದೆ. ದಾಖಲೆ ಕೊಡ್ತೀನಿ ನಾನು. ನಿಮ್ಗೊಂದು ಸೊಲ್ಯೂಷನ್ ಬೇಕು. ನಾವು ST ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದೀವಿ ನಿಜ, ಒಂದು ಹಂತಕ್ಕೂ ಹೋಗಿದೆ ನಿಜ. ಅಲ್ಲಿವರೆಗಾದ್ರೂ ನೀವು ನಮಗೆ ರಕ್ಷಣೆ ಕೊಡಿ. ಇಲ್ಲಿ ಮುಖ್ಯಮಂತ್ರಿಗಳ ಒಂದ್ಸರಿ ಮೀಟಿಂಗ್ ಮಾತಾಡ್ಬೇಕಾದ್ರೆ ಹೇಳಿದ್ದಾರೆ, ಈ ಸವಿತಾ ಸಮಾಜದವ್ರ ಮೇಲೆ ಅವರು ಪದ ಬಳಸಿದ್ರೆ ಅದು ಅಟ್ರಾಸಿಟಿ ವ್ಯಾಪ್ತಿಗೆ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಏನೋ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಮಡ್ಕುರ್ಬ ಮಡ್ಕುರ್ಬ ಅನ್ನೋದು ಕುರುಬರ ಮೇಲೆ ಅಟ್ರಾಸಿಟಿ ಆಗೋ ತರ ಮಾಡಿದ್ರೆ ಅದನ್ನ ಜಾತಿ ನಿಂದನೆ ಕಾಯ್ದೆ ವ್ಯಾಪ್ತಿ ತಗೊಂಡ್ಬಂದ್ರೆ ಬದುಕೊಳ್ತೀವಿ ಸರ್. ನಾವು ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದ್ವಿ, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ ಅಂತ ಪರಿಸ್ಥಿತಿ ಇದೀವಿ ನಾವು. ಅದರಿಂದ ಸರ್ ನಾನು ಮನವಿ ಮಾಡ್ಕೊಳ್ಳೋದು, ಹಿಂದುಳಿದ ವರ್ಗದ ಆಯೋಗದಲ್ಲಿ ಅಧ್ಯಕ್ಷರಿಗೆ ಮತ್ತೆ ಆಯುಕ್ತರಿಗೆ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಈ ಸಮುದಾಯ ಜೀವನ ಮಾಡಬೇಕು. ಈ ಸಮುದಾಯ ಸಾಮಾಜಿಕವಾಗಿ ಯಾರಿಗೂ ಯಾರಿಗೂ ನೋವು ಕೊಟ್ಟುವಂತ ಸಮುದಾಯ ಅಲ್ಲ ಇದು. ತಾನಾಯ್ತು ತನ್ನ ಕಥೆ ಆಯ್ತು ಅಂತ ಹೋಗ್ತಾ ಇರುವಂತದ್ದು. ಈ ಆಯೋಗಕ್ಕೆ ನಾನು ಎರಡೇ ಮನವಿ ಸರ್, ಕಾಂತರಾಜ್ ಅವ್ರಿಗೆ ಏನ್ ಕೊಟ್ಟಿದ್ದೀನಲ್ಲ ಅದು ದಯವಿಟ್ಟು ತರಿಸಿ ಸರ್. ನಾನು RTI ಹಾಕಿದ್ದೆ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ, ಒಂದ್ ಮೂರ್ನಾಲ್ಕು ಸರಿ ಕೇಳಿದೆ. ಅದೇನಾಗಿದೆ ನೋಡಿ ಸರ್, 2017ರಲ್ಲಿ ನಾನೇ ಕೊಟ್ಟಿದ್ದೀನಿ ಸರ್, ನಾನೇ ಬಂದು ಕೊಟ್ಟಿದ್ದೀನಿ. 3 ಸರಿ ಕಾಂತರಾಜ್ ಅವ್ರ ಹತ್ರ ಭೇಟಿ ಮಾಡಿದ್ದೀವಿ, ನಾವು ರೆಕಮೆಂಡ್ ಮಾಡಿದೀವಿ ಅಂತ ಹೇಳಿದ್ರು, ಅದೇನಾಯ್ತು ಅಂತ ಗೊತ್ತಿಲ್ಲ. ಜಯಪ್ರಕಾಶ್ ಹೆಗಡೆ ಅವ್ರಿಗೂ ಕೊಟ್ಟಿದ್ವಿ, ಅದು RTI ಹಾಕಿದ್ವಿ, ಅದು ಏನಾಯ್ತು ಅಂತ ಕೊಟ್ಟಿಲ್ಲ. ಈಗ ನಿಮ್ ಮುಂದೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯಮಾಡಿ ನಿಮ್ ಮುಂದೆ ಏನ್ ಮಾಡ್ತೀರೋ ಗೊತ್ತಿಲ್ಲ, ಈ ಸಮುದಾಯಕ್ಕೆ ರಕ್ಷಣೆ ಕೊಡಿ.
ಈ ಸಮುದಾಯಕ್ಕೆ ದಯಮಾಡಿ ರಕ್ಷಣೆ ಕೊಡಿ ಸರ್. ಜೀವನ ಮಾಡೋದಕ್ಕೆ ಅಟ್ರಾಸಿಟಿ ದೌರ್ಜನ್ಯದಿಂದ ಮುಕ್ತಿಗೊಳಿಸಿ. ನಾವು STಗೆ ಹೋಗೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಕೊಡಿ. ಮತ್ತೆ ಹೇಳಿದ್ರಲ್ಲ, ಶಿಕ್ಷಣದಲ್ಲಿ ಎಲ್ಲದರಲ್ಲೂ ನಿಮ್ಗೆ ದಾಖಲೆ ಕೊಡ್ತೀನಿ. ವಿತ್ ನಿಮ್ಗೆ ಬೇರೆ ದಾಖಲೆ ಬೇಕಾದ್ರೂ ನಾನು ಆಯೋಗಕ್ಕೆ ನಾನು ಸಲ್ಲಿಕೆ ಮಾಡ್ತೀನಿ. ಬಹಳ ಬೇಸರದಿಂದ ಮೂರನೇ ಅಧ್ಯಕ್ಷರ ಹತ್ರ ನಾನು ಮಾತಾಡ್ತಾ ಇದ್ದೀನಿ, ನಿರಂತರ ಮೂರನೇ ಅಧ್ಯಕ್ಷರ ಹತ್ರ ಮಾತಾಡ್ತಾ ಇದ್ದೀನಿ. ದಯಮಾಡಿ ಈ ಸಮುದಾಯ ಹೊಟ್ಟೆಯಲ್ಲಿರುವಂತಹ ನೋವನ್ನ ಹೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟು ದೊಡ್ಡ ಸಮುದಾಯ, ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಸರ್, ನಿಮ್ಗೆ ಗೊತ್ತಾಗುತ್ತೆ. ರಾಜಕೀಯವಾಗೂ ಇದೆ, ಶೈಕ್ಷಣಿಕವಾಗಿ ಅಧಪತನಕ್ಕೆ ಹೋಗ್ತಾ ಇದೆ, ರಾಜಕೀಯವಾಗಿ ಇಲ್ಲ, ಒಂದು ಉದ್ಯಮ ಇಲ್ಲ, ಒಂದು ಬ್ಯಾಂಕ್ ಇಲ್ಲ. ಏನ್ ಮಾಡ್ಬೇಕು? ಈ ಕುರುಬರನ್ನ ಮುಗ್ಧರು ಅಂತಾರ. ಸರ್ಕಾರದಿಂದ ಏನ್ ಸೌಲಭ್ಯ ಕೊಟ್ಟಿದ್ದೀರಿ ಹೇಳಿ? ಏನ್ ಸೌಲಭ್ಯ ಕೊಟ್ಟಿದ್ದೀರಿ? 2A ಸರ್, ವ್ಯಾಪ್ತಿ
ವ್ಯಾಪ್ತಿ ಹೇಳಿ. ಎಲ್ಲ ನೀವು ಸರ್ಕಾರದ್ದನ್ನೆಲ್ಲ ಹೇಳಿದ್ರೆ ಆಯೋಗದ ಈ ಆಯೋಗದ ವ್ಯಾಪ್ತಿಗೆ ಏನೇನು ಬರುತ್ತೆ ಅದನ್ನು ಹೇಳಿ.
ಅಲ್ಲ ಸರ್, ಇದು ಸರ್ಕಾರ ಅಲ್ಲ ಸರ್. ಈಗ 2A ನಲ್ಲಿ ಕುರುಬರನ್ನ ಸೇರಿಸಿದ್ದೀರಿ ಸರ್, ಹೌದಾ ಸರ್? 2A ನಲ್ಲಿ ರಾಜಕೀಯವಾಗಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಈ ಲೆವೆಲ್ಗೆ ಏನೋ ಒಂದಷ್ಟು ಮಾಡ್ಕೊಂಡು ಹೋಗ್ತಾರೆ, MLA ಬಿಟ್ಬಿಡಿ, ಆಯ್ತಾ? ಇಲ್ಲಿ ಮುಂದೆ ಪ್ರಬಲ ಜಾತಿಗಳನ್ನು ಸೇರ್ಪಡೆ ಮಾಡಿದ್ದೀರಿ ಸರ್, ಸೇರ್ಪಡೆ ಮಾಡಿದ್ದೀರಿ. ಕುರುಬರ ಅವಕಾಶವನ್ನು ಅವರು ಕಸಿತಾ ಇದ್ದಾರೆ. ಮತ್ತೆ ಎಲ್ಲಿ ಹೋಗ್ಬೇಕು ನಾವು? ನಾವು ಯಾರ ಹತ್ರ ಹೇಳ್ಕೊಳ್ಬೇಕು ಸರ್? ನಿಮ್ಮ ಹತ್ರ ಹೇಳ್ಕೊಳ್ಬೇಕು.
ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ.
ವಿಚಾರ ಮಾಡಿ. ಮುಖ್ಯವಾಗಿ ಒಂದೇ ಒಂದು ನಾವು ಮೇನ್ ರಿಕ್ವೆಸ್ಟ್, ನಾವು ಹೋರಾಟ ಮಾಡ್ತೀವಿ ಸರ್, ಜೀವನಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಈ ಅಟ್ರಾಸಿಟಿ ದೌರ್ಜನ್ಯಕ್ಕೆ ಆ ಫೈಲ್ ತೆಗೆಸಿ ಅದು ಏನ್ ರೆಕಮೆಂಡ್ ಮಾಡಿದ್ರೆ ಹೇಳಿ, ಕ್ಯಾಬಿನೆಟ್ ಕಳಿಸಿ ಅದೊಂದು ಅಪ್ರೂವಲ್ ಮಾಡಿಬಿಟ್ರೆ ನಿಜಕ್ಕೂ ಇಡೀ ಕುರುಬ ಸಮುದಾಯಕ್ಕೆ ಆಯೋಗದಿಂದ ದೊಡ್ಡ ಉಪಕಾರ ಮಾಡಿದಂಗೆ. ನಮಸ್ಕಾರ.